ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶಿವ, ನಾ ಶಿವನೇ ಅಂತೀನಿ. ಪುರುಷ, 13 ಏಪ್ರಿಲ್ 2008, ಮೈಸೂರಲ್ಲಿ ಜನನ, ಪೂರ್ವಭಾದ್ರಪದ ನಕ್ಷತ್ರ, ಕುಂಭರಾಶಿ, ಮಿಥುನ ಲಗ್ನ. ಮಿಥುನ ಲಗ್ನದಲ್ಲಿ ಜನ್ಮ, ಬ್ರಹ್ಮಯೋಗದಲ್ಲಿ ಹುಟ್ಟಿದನು. ಒಳ್ಳೆಯ ಯೋಗ. ಬನ್ನಿ ಜಾತಕದ ವಿಶ್ಲೇಷಣೆ ಮಾಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 24 to 29 ಆಗಲಿ, ಇದ್ದರೆ ಲಾಭ ಆಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ, ಹಾಗಾದರೆ ಜಾತಕದಲ್ಲಿ ಯಾವ್ಯಾವ ಗ್ರಹಗಳ ಸ್ಥಿತಿ ಹೇಗಿದೆ ನೋಡೋಣ. ನೋಡಿ, ಲಗ್ನೇಶ ನೀಚ ಆಗಬಾರ್ದ್ರಿ. ಯಾರಾದರೂ ಲಗ್ನೇಶ ನೀಚ ಆಗಬಾರ್ದು, ಆರೋಗ್ಯದ ಸಮಸ್ಯೆ ಕಾಡುತ್ತೆ. ವಕ್ರಿಯ ಗುರು ಓಕೆ, ನೋ ಪ್ರಾಬ್ಲಮ್. ಲಗ್ನೇಶ ನೀಚ ಆಗಬಾರ್ದು. ಲಗ್ನೇಶ ನೀಚ ಆದರೆ 100% ಬೇರೆ ಯಾವ ಯೋಗಗಳು, ನೀಚಭಂಗ ರಾಜಯೋಗ ಆಗಲಿ, ಪಂಚಮಹಾಪುರುಷ ರಾಜಯೋಗ ಆಗಲಿ, ಯಾವ ಇಲ್ಲ ಈ ಜಾತಕದಲ್ಲಿ. ಯಾವೇನಾದರೂ ಇದ್ದಿದ್ದೇ ನಿಜ ಆಗಿದ್ರೆ 100% ಹೇಳ್ತೀನಿ, ವಿರೋಧಿಯ ದೃಷ್ಟಿ ಇದೆ ಹೊರತು ಬೇರೆ ಯಾರ ಯೋಗಕಾರಕ ಗ್ರಹಗಳ ದೃಷ್ಟಿ ಈ ಜಾತಕದ ಮೇಲಿಲ್ಲ. ಅನಾರೋಗ್ಯಕ್ಕೀಡಾಗ್ತಾನೆ. ಲಗ್ನೇಶ ನೀಚನಾದರೆ ಅನಾರೋಗ್ಯಕ್ಕೀಡಾಗ್ತಾನೆ. ಹೌದು.
ನೋಡಿ, ಮಿಥುನ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಪ್ರಾಬ್ಲಮ್ ಬಂದಿರೋದೇ ಅದು. ವಿರೋಧಿ ಚಂದ್ರ ಒಂಬತ್ತನೇ ಭಾವದಲ್ಲಿದ್ದಾನೆ, ಒಂಬತ್ತನೇ ಭಾವದಲ್ಲಿ. That is called ಅಲ್ಪ ಆಯು. ಆಯು ಬಹಳ ಕಡಿಮೆ ಇರುತ್ತೆ ಅಂತ ಅರ್ಥ. ವಿರೋಧಿಗಳು ಒಂಬತ್ತನೇ ಭಾವದಲ್ಲಿ, ನೀಚ ರಾಹು, ನೀಚ ಕೇತು ಹಾಗೂ ವಿರೋಧಿಗಳು ಒಂಬತ್ತನೇ ಭಾವದಲ್ಲಿ ಬರಬಾರದು. ಒಂಬತ್ತನೇ ಭಾವು ಆಯು, ಒಂಬತ್ತನೇ ಭಾವು ಏಳಿಗೆ, ಒಂಬತ್ತನೇ ಭಾವು ಸಕ್ಸಸ್, ಒಂಬತ್ತನೇ ಭಾವು ಜೀವನ, ಇವೆಲ್ಲವನ್ನು ಒಂಬತ್ತನೇ ಭಾವದಿಂದ ನೋಡ್ತೀವಿ. ಆ ಒಂಬತ್ತನೇ ಭಾವದಲ್ಲಿ ವಿರೋಧಿಗಳು ಬಂದು ಕುತ್ಕೊಂಡ್ರೆ ಜೀವನ ಬಹಳ ಕಷ್ಟ ಆಗುತ್ತೆ. ಅದರ ಮೇಲೆ ಲಗ್ನೇಶ ನೀಚನಾಗಿದ್ದಾನೆ. ಒಂದನೇ ಭಾವದ ಸ್ವಾಮಿ ಒಂದು ಯಾರು? ನೀವು. ನೀವೇ ನೀಚರಾದ್ರೆ ಪ್ಲಸ್ ಒಂಬತ್ತನೇ ಮನೆಯಲ್ಲಿ ವಿರೋಧಿ ಬಂದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. That is totally wrong. ಹೌದು, ಬನ್ನಿ. ಎರಡನೇ ಭಾವದಲ್ಲಿ ರಾಹು ಗ್ರಹಣ ದೋಷ ಬಹಳ ಡೇಂಜರ್. ಎರಡನೇ ಭಾವದಲ್ಲಿ ಕುತ್ತಿಗೆಯ ಮೇಲೆ ಯಾವುದಾದ್ರೂ ಒಂದು ರೋಗಕ್ಕೆ ತುತ್ತಾಗ್ತೀರಾ, ಬ್ಲಡ್ ರಿಲೇಟೆಡ್ ರೋಗಕ್ಕೆ ತುತ್ತಾಗ್ತೀರಾ. ಎರಡನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಬ್ಲಡ್ ರಿಲೇಟೆಡ್ಡು ಇಲ್ಲ ಸ್ನಾಯು ರಿಲೇಟೆಡ್ಡು ಇಲ್ಲ ಮೈಂಡ್ ರಿಲೇಟೆಡ್ಡು, ಹೌದು, ಕಣ್ಣು ರಿಲೇಟೆಡ್ಡು ಇಲ್ಲ ಕಿವಿ ರಿಲೇಟೆಡ್ಡು ಇಲ್ಲ ಬಾಯಿ ರಿಲೇಟೆಡ್ಡು, ಈ ರೋಗಕ್ಕೆ ತುತ್ತಾಗೋದು ಸಹಜ ಗ್ರಹಣ ದೋಷ ಆದರೆ ಎರಡನೇ ಭಾವದಲ್ಲಿ. ಒಂದೊಂದ್ಸರಿ ಜಾತಕ ಹೇಳಕ್ ಬೇಜಾರಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಜಾತಕ ಹೇಳಕ್ಕಾಗಲ್ಲ, ಇಷ್ಟು ಕೆಟ್ಟದಾಗಿ ಹೇಳಕ್ಕಾಗಲ್ಲ. ವ್ಯವಹಾರಗಳು ಹಾಳಾಗ್ತವೆ, ಒಳ್ಳೆ ಬಿಹೇವಿಯರ್ ಇರೋದಿಲ್ಲ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿಯೋದಿಲ್ಲ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಇರೋದಿಲ್ಲ, ತಗಾದೆ ತೆಗಿತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಹೀನಾಯ ಪರಿಸ್ಥಿತಿ ಆಗುತ್ತೆ. ಇನಿಷಿಯಲಿ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಜನತ್ವ ಹಾಗೂ ದಾಟಿ ಸತ್ಯಾಂಶ ಇರುವುದಿಲ್ಲ, ಸಂಸ್ಕಾರ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಗ್ರಹಣ ದೋಷ ಎರಡನೇ ಭಾವದಲ್ಲಿ ಏನಾದರೂ ಆದರೆ.
ನೋಡಿ, 5ನೇ ಭಾವದಲ್ಲಿ 7 ಕ್ಯಾರೆಟ್ ಓಪೆಲ್ ಹಾಕಿ, ಸಾರಿ ಪುಷ್ಯರಾಗ ಹಾಕಿ. ಯಾರಿವನು? 7 ಮತ್ತು 10ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿ ಬಂದಿದ್ದಾನೆ. ಸೊ ಮೂರೂ ಭಾವದ ಫಲವನ್ನು ಕೊಡ್ತಾನೆ ಗುರು. 7 ಮತ್ತು 5 ಮತ್ತು 10ನೇ ಭಾವದ ಸ್ವಾಮಿ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಶಸ್ಸು, ಎಲ್ಲರ ಪ್ರೀತಿ ಪ್ರೇಮವನ್ನು ಪಡ್ಕೋತೀರಿ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ನೀವು ಬಿಲ್ಡಪ್ ಮಾಡ್ಕೋತೀರಿ. ಇದು 5ನೇ ಭಾವದ ಫಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಗುಣಗಳು ಬೆಳಗಿರ್ತಾವೆ ಅವಳಿಗೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡಿಗೇನು ಕಡಿಮೆ ಆಗುವುದಿಲ್ಲ, ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಿ, ಸೆಕ್ಷುವಲ್ ಲೈಫ್ ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ, ದಿನನಿತ್ಯದ ನಡವಳಿಕೆಯಲ್ಲಿ ಏನು ವ್ಯತ್ಯಾಸ ಬರೋದಿಲ್ಲ. ಒಂದ್ಸಲ ಸುಖ ಬಂದರೆ ಪೂರ್ಣ ಸುಖ ಬರುತ್ತೆ, ಒಂದ್ಸಲ ಕಷ್ಟ ಬಂದರೆ ಸಂಪೂರ್ಣವಾಗಿ ಕಷ್ಟ ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫಲ ಪಡಿತೀರಿ. ಅದು ಅಲ್ಲದೆ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನು ಮಾಡ್ತೀರಿ. ಪುಷ್ಯರಾಗ ಹಾಕ್ಲೇಬೇಕು ನೀವು. ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ. ಕೆಲಸದಲ್ಲಿ ಬಹಳ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಕೆಲಸದಲ್ಲಿ ಗೆಲುವನ್ನು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. 7 ಮತ್ತು 10 5ನೇ ಭಾವದ ಫಲ. ನೋಡಿ, ಶನಿ ಕುಜ ಯಾರಿವನು? 9ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ ಬಂದಿದ್ದಾನೆ. 11ನೇ ಮನೆ ಸ್ವಾಮಿ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತೊಗೊಂಬರ್ತೀರಿ. ಇದು 9ನೇ ಭಾವದ ಫಲ. 7ನೇ ಭಾವದ ಫಲವನ್ನು ಹೇಳಿದೆ ನಾನು. 11ನೇ ಭಾವದ ಫಲ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧ ಬಹಳ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನ ಒಳ್ಳೆಯ ಸಂಬಂಧವನ್ನು ಬೆಳೆಸ್ಕೋತೀರಿ. ಕುಜ ಮತ್ತು ಶನಿ, this is called ಅಸ್ಥಿಭಂಗ ದೋಷ. ಬಹಳ ಕೆಟ್ಟದ್ರಿ ಇದು, ಬಹಳ ಕೆಟ್ಟ ದೋಷ ಇದು. ಆ ಯಾರೋ ಶಿವನ ತಂದೆ ತಾಯಿಯ ಪೂರ್ವಜರು, 7 ಜನ್ಮದ ಪೂರ್ವಜರಲ್ಲಿ ಒಬ್ಬರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಅವರಿಗೆ ಮುಕ್ತಿ ಸಿಕ್ಕಿರೋದಿಲ್ಲ. ಅವರ ಕಾಡಾಟಕ್ಕೆ ನೀವು ಕಷ್ಟಗಳು ಬರ್ತವೆ. ಸರಿಯಾದಂತಹ ನೀವು ಪಿಂಡದಾನ ಮಾಡಿರುವುದಿಲ್ಲ, ಪಿಂಡದಾನ ಕರೆಕ್ಟಾಗಿ ಆಗಿರೋದಿಲ್ಲ. ಹಾಗಾಗಿ ಅಸ್ಥಿಭಂಗ ದೋಷ ಆದರೆ ಇಲ್ಲಬಾರದು ಕಷ್ಟಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ, ಇಲ್ಲಬಾರದ ಸಂಕಷ್ಟಗಳನ್ನು ನೀವು ನೋಡಬೇಕಾಗತ್ತೆ, ಇಲ್ಲಬಾರದ ಅವ್ಯವಸ್ಥೆ ನೀವು ಅನುಭವಿಸ್ಬೇಕಾಗತ್ತೆ. ಹೌದು, ಅಸ್ಥಿಭಂಗ ದೋಷ ಏನಾಗುತ್ತೆ? ಕಷ್ಟಗಳು ವಿಪರೀತ ಬರ್ತವೆ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿಯಾಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡ್ಬೋದು, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರ ಕೆಟ್ಟು ಹೋಗ್ಬೋದು, ಕೆಟ್ಟ ಘಟನೆಗಳು ನಡೆಯಬಹುದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ರೋಗಕ್ಕೆ ಅಪಾಯ ಆಗ್ಬೋದು. ಕೆಟ್ಟ ಸಮಯವನ್ನು ನೋಡ್ತೀರಿ.
ಇದನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ಹೌದು, ಯಾರು ಈ ಶಿವಕ್ಕಿಂತನ ಇದನ್ನಲ್ಲ, ಅವರ ತಂದೆಯವರು ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು. ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ 100% ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇಲ್ಲ ಅಂದರೆ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಷ್ಟಮಕೇತು ಒಳ್ಳೇದಲ್ಲ ರೀ, ಸೀದಾ ಆರೋಗ್ಯನೇ ಹಾಳು ಮಾಡೋದು, ಬೇರೆ ಏನಿಲ್ಲ. ಆರೋಗ್ಯ ಇಲ್ಲ ಹಣಕಾಸು. ಅಷ್ಟಮಕೇತು ಆರೋಗ್ಯ ಹಾಳು ಮಾಡ್ತಾನೆ, ಇಲ್ಲ ಹಣಕಾಸಿನ ತೊಂದರೆ ಕೊಡ್ತಾನೆ. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ತ್ರಿಪಿಂಡ ನಾರಾಯಣ ಬಲಿ ಆಗಲೇಬೇಕು. ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರಾ ನೀವು, ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ, ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ಕೋತೀರಾ. ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇವೆಲ್ಲವೂ ಆಗುವುದು ಅಷ್ಟಮಕೇತುವಿನಿಂದ. ಎಲ್ಲದಕ್ಕಿಂತ ಬೇಜಾರಿನ ಸಂಗತಿ ಅಂದರೆ ಚಂದ್ರ 9ನೇ ಮನೆಯಲ್ಲಿ. ಈ ಚಂದ್ರನ ಶಾಂತಿ ಮಾಡೋದಿಲ್ಲ, ಮಾಡಲಿಲ್ಲ ಅಂದರೆ ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗುವುದಿಲ್ಲ, ಏನೇ ಇಷ್ಟಪಟ್ಟರೂ ಪ್ರಾಪ್ತಿ ಸಿಗುವುದಿಲ್ಲ, ತಂದೆಗೆ ವ್ಯಥೆಯಾಗುತ್ತೆ, ಸಾಧನೆಗೆ ದಾರಿಯಾಗುವುದಿಲ್ಲ, ಸುಖಮಯ ಜೀವನ ಸಿಗುವುದಿಲ್ಲ, ಗೆಲುವು ಸಿಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಆಗುವುದಿಲ್ಲ, ದೇವರ ಆಶೀರ್ವಾದ ಸಿಗುವುದಿಲ್ಲ, ಬಹಳ ಅನ್ಲಕ್ಕಿಯಾಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಹಾಳಾಗುತ್ತೆ. ಚಂದ್ರಶಾಂತಿ ಆಗಲೇಬೇಕು, ಚಂದ್ರಶಾಂತಿ ಆಗಲೇಬೇಕು. ಆಗಲಿಲ್ಲ ಅಂದರೆ ನಡೆಯೋದಿಲ್ಲ. ನೋಡಿ, ಲಗ್ನೇಶ ಅಟ್ಲೀಸ್ಟು ನೋಡಿ, ನೀವು ಅವನ್ನ ಮಗು ಆರಾಮಿಲ್ಲ ಅಂದರೆ ದಯವಿಟ್ಟು ಒಂದು 7 ಕ್ಯಾರೆಟ್ ಮಾಣಿಕ್ಯ ಹಾಕಿ, ನನ್ನ ಹತ್ರ ಸಿಗುತ್ತೆ, ಪೂಜೆ ಮಾಡಿಕೊಡ್ತೀನಿ. ಅಟ್ಲೀಸ್ಟ್ ಬುಧ ಅಸ್ತಂಗತರಾಗ್ತಾನೆ ನೀಚತ್ವನ ಬಿಟ್ಟು. ಅವನ ಅಸ್ತಂಗತ ಮಾಡಲೇಬೇಕು. ಲಗ್ನೇಶನನ್ನು ಅಸ್ತಂಗತ ಮಾಡಲಿಲ್ಲ ಅಂದರೆ ನಡೆಯೋದಿಲ್ಲ, ಅಸ್ತಂಗತ ಆಗಲೇಬೇಕು ಅವನು. ಶುಕ್ರ ನೋಡಿ, 5 ಮತ್ತು 11ನೇ ಎರಡೂ ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಇಲ್ಲೇ ನೀವು ಮಸ್ಟ್ ಆ್ಯಂಡ್ should ಬುಧನ ಅಸ್ತಂಗತ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ನಡೆಯೋದಿಲ್ಲ.
ಬುಧ ಇಲ್ಲಿ ನೀಚಾಗಿದ್ದಾನೆ. ಯಾರು? 1 ಮತ್ತು 10ನೇ ಭಾವದ ಸ್ವಾಮಿ. ಹಾಗಾಗಿ 1ನೇ ಭಾವದ ಕೆಟ್ಟ ಫಲವನ್ನು ಪಡ್ಕೋತೀರಿ ನೀವು. ಒಳ್ಳೆ ವ್ಯಕ್ತಿತ್ವ ಆಗುವುದಿಲ್ಲ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ವಿಚಾರಗಳು ಬೆಳೆಯುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳುವುದಿಲ್ಲ, ಬುದ್ಧಿವಂತಿಕೆ ನಡೆ ಇರುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕೆಟ್ಟದಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುವುದಿಲ್ಲ, ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಲಗ್ನೇಶ ನೀಚನಾದರೆ ಆರೋಗ್ಯದ ಸಮಸ್ಯೆ ಕಾಡುತ್ತೆ. ನೋಡಿ, ಸೂರ್ಯ ಮೂರನೇ ಭಾವದ ಸ್ವಾಮಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಎದುರಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಹೊಂದಿರ್ತೀರಿ, ಕಲೆಯನ್ನು ಪೋಷಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೋತೀರಿ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಪೂರ್ಣ ಮುಗಿಯೋವರೆಗೂ ಬಿಡೋಲ್ಲ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಬಟ್ ಶುಕ್ರ ಲಾಭದಲ್ಲಿದ್ದಾನೆ. ನೋಡಿ ಸರ್, ನಾನು ಹೇಳೋದಿಷ್ಟೇ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ ಫಸ್ಟ್, ನಾಗ ಪ್ರತಿಷ್ಠಾಪನೆ ಮಾಡಿ, ಚಂದ್ರ ಹಾಗೂ ಬುಧ ಶಾಂತಿ ಮಾಡ್ಕೊಳ್ಳಿ, 100% ಮಗು ರಿಕವರಿ ಆಗುತ್ತೆ. ಹಾಂ, ಹೆಲ್ತ್ ತ್ರಿಪಿಂಡ ನಾರಾಯಣ ಬಲಿ ಮೊದಲು ಕೊಡಬೇಕು, ನಾಗ ಪ್ರತಿಷ್ಠಾಪನೆ ಮಾಡಬೇಕು, ಚಂದ್ರ ಬುಧ ಶಾಂತಿ ಮಾಡ್ಕೋಬೇಕು. ನೋಡಿ, ಗುರು ಸೀದಾ ಚಂದ್ರನ್ ನೋಡ್ತಾನೆ, ಅದಾದ್ಮೇಲೆ 11ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ಹುಡುಗ ಬಹಳ ಜ್ಞಾನವಂತನಾಗಿ ಬೆಳಿತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಚಂದ್ರನಿಂದ ಆಗುವ ಎಲ್ಲ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡ್ತಾನೆ. ವಿದ್ಯೆ ಬಹಳ ಚೆನ್ನಾಗಿರುತ್ತೆ. ಅದೇ ಶನಿ 9ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ 4ನೇ ಭಾವ ನೋಡ್ತಾನೆ. ಬಟ್ ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ ನೀವು, ಅಸ್ಥಿಭಂಗ ದೋಷ ನಿವಾರಣೆ ಮಾಡ್ಕೊಳ್ಳಿ ಫಸ್ಟು. ಹೌದು, ಫಸ್ಟು ತ್ರಿಪಿಂಡ ನಾರಾಯಣ ಬಲಿ, ಆಮೇಲೆ ನಾಗ ಪ್ರತಿಷ್ಠಾಪನೆ, ಆಮೇಲೆ ಚಂದ್ರ ಮತ್ತು ಕುಜಶಾಂತಿ. ಇವು ಭಾಳ ಇಂಪಾರ್ಟೆಂಟ್. ಇವನ್ನ ನೀವು ಮಾಡ್ಕೊಂಡಿದ್ದೆ ಕರೆ ಆದರೆ ನಿಮ್ಮ ಏನೇನು ಪ್ರಾಬ್ಲಮ್ ಅದಾವಲ್ಲ ಎಲ್ಲವೂ ಸಾಲ್ವ್ ಆಗುತ್ತೆ.
ಮಾಂಗಲ್ಯ ದೋಷ ಇದೆ ದಾಂಪತ್ಯದಲ್ಲಿ ನೋಡಿ. ಬಟ್ ಲಕ್ಷ್ಮೀನಾರಾಯಣ ಯೋಗ ಇರೋದ್ರಿಂದ 100% ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಎಜುಕೇಷನ್ ನೋಡೋಣ ಬನ್ನಿ. ಎಜುಕೇಷನ್ ಆಗುತ್ತೆ ನೋಡಿ. ಬುಧ ನೀಚ, 9ನೇ ಮನೆಯಲ್ಲಿ ಗುರು, 5ನೇ ಮನೆಯಲ್ಲಿ ಶುಕ್ರ. ಎಜುಕೇಷನ್ ಆಗುತ್ತೆ, ನೋ ಡೌಟ್ ಎಜುಕೇಷನ್ ಆಗುತ್ತೆ. ಬಟ್ ನೀವು ಅವನ ಆರೋಗ್ಯದಿಂದ ಮೊದಲು ಕಾಪಾಡ್ಕೊಳ್ಳಿ ಫಸ್ಟ್. ನೋಡಿ, 10ನೇ ಮನೆಯಲ್ಲಿ 4ನೇ ಮನೆ ಚಂದ್ರ, 2ನೇ ಮನೆ ಉಚ್ಚ ಗುರು, 9ನೇ ಮನೆಯಲ್ಲಿ ಬುಧ, ಶನಿ 12ನೇ ಮನೆಯಲ್ಲಿ. ಜಾಬ್ ಮಾಡಲ್ಲ ಅಂತ ಹೇಳ್ತಾನೆ, ಯಾವುದಾದ್ರೂ ಬಿಸ್ನೆಸ್ ಮಾಡ್ಬೋದು ಈ ವ್ಯಕ್ತಿ ಅಷ್ಟೇ. ಸದ್ಯ ಗುರು ದಶೆ ಇದೆ, ಕಣ್ಣು ಮುಚ್ಚಿ ಕಾಪಾಡ್ಕೊಬೋದು ನೀವು. ಮಾಡಬೇಕಾಗಿದ್ದಿಷ್ಟೇ, ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ಆಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಆಮೇಲೆ ಚಂದ್ರ ಮತ್ತು ಕುಜಶಾಂತಿ ಮಾಡ್ಕೊಳ್ಳಿ. 100% ಮಾಂಗಲ್ಯ ದೋಷ ಅದು ಆ್ಯಕ್ಚುಲಿ. ಆ ತಾಯಿ ಸರ್ವಮಂಗಲಿ ಚಾಮುಂಡೇಶ್ವರಿ ಇವನಿಗೆ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.